ಪ್ರಿಯ ಸ್ನೇಹಿತರೆ, ನಮಸ್ಕಾರ. ಅದೆಷ್ಟೋ ದುಃಖಗಳನ್ನ ನಾವು ಎದೆಯಲ್ಲಿಟ್ಕೊಂಡು ಮರಿಬೇಕಂತ ಹೊರಟು ನಿಂತಿರ್ತೀವಿ. ಆದ್ರೆ ಅದನ್ನ ಮರೆಯಕ್ಕಾಗದೆ ಆವಾಗ ಆವಾಗ ಬಂದು ನಮಗೆ ಅಪ್ಪಳಿಸಿರ್ತಕ್ಕಂಥದ್ದು, ದಾಳಿ ಮಾಡಿರ್ತಕ್ಕಂಥದ್ದು, ಮನಸ್ಸನ್ನ ಘಾಸಿಗೊಳಿಸಿರ್ತಕ್ಕಂಥ ಉದಾಹರಣೆಗಳು ಎಲ್ಲರಿಗೂ ಗೊತ್ತೇ ಇದೆ ಅಲ್ವಾ? ಬಂಧುಗಳೇ, ಯಾವತ್ತು ದುಃಖಗಳು ನೋವುಗಳು ನಮ್ಮ ಮೇಲೆ ದಾಳಿ ಮಾಡ್ತೇವೆ ಅಂತ ಹೇಳಿ ಎದೆಗುಂದಿ ನಾವು ಒಂದ್ ಕಡೆ ಕೈಕಟ್ಟಿ ಕೂತ್ಕೊಳ್ಳಕ್ಕೆ ಸಾಧ್ಯವಿಲ್ಲದ ಮಾತು. ಇವತ್ತು ಓಡುತ್ತಿರುವ ಜಗತ್ತಿನ ಜೊತೆಗೆ ನಾವು ಓಡ್ಬೇಕು, ನಮ್ಮ ಕನಸುಗಳನ್ನ ಕಟ್ಕೊಳ್ಬೇಕು, ಆಸೆಗಳನ್ನ ಈಡೇರಿಸ್ಕೊಳ್ಬೇಕಂತ ಮನಸ್ಸು ಸ್ಥಿತಿ ಉಳ್ಳಂತ ನಮ್ಗೆ ಇವತ್ತು ದುಃಖ ಮತ್ತು ಈ ನೋವುಗಳನ್ನ ಮರೆಯುವುದು ಅನಿವಾರ್ಯ ಕೂಡ. ಆದ್ರೆ ಅದೆಲ್ಲ ಮರೀಲಿಕ್ಕೆ ಅದೇಕ್ ಸಾಧ್ಯ? ಹಲವಾರು ಉದಾಹರಣೆಗಳನ್ನ ತೆಗೆದುಕೊಂಡಾಗ ಅದೆಷ್ಟೋ ಜನರು ತಮ್ಮ ನೋವುಗಳನ್ನ ಮರೆತು ಮೇಲ್ಮಟ್ಟಕ್ಕೆ ಬಂದಿರೋದನ್ನ ನಾವು ನೋಡಿದೀವಿ. ಅದಕ್ಕೆ ಬೆಸ್ಟ್ ಉದಾಹರಣೆ ಅಂತಂದ್ರೆ ಅದೆಷ್ಟೋ ಸೈಂಟಿಸ್ಟ್ಗಳು, ಕವಿಗಳು, ಸಾಹಿತಿಗಳು, ಬರಹಗಾರರು, ಪತ್ರಕರ್ತರು, ವಿಜ್ಞಾನಿಗಳು. ಸೊ ಕಾರಣ ಅದಕ್ಕೆಲ್ಲ ಏನಂದ್ರೆ, ನೀವು ಒಂದಷ್ಟು ನೋವುಗಳನ್ನ ಮರಿಬೇಕಾದ್ರೆ ಒಂದು ಸುಂದರವಾದ ಪುಸ್ತಕಗಳನ್ನ ಓದಿ, ಅದ್ಭುತವಾದ ಚಿಂತಕರ ಜೊತೆ ಮಾತನಾಡಿ, ನಮ್ಮ ಮನಸ್ಸಿನ ನೋವುಗಳನ್ನ ಆತ್ಮೀಯರ ಜೊತೆ ಹಂಚ್ಕೊಂಡ್ಬಿಡಿ. ಒಂದಷ್ಟು ಎದೆಯ ಭಾರ ಹಗುರಾಗಿ ನಾವು ಕೂಡ ಮುಂದೆ ಸಾಗ್ಲಿಕ್ಕೆ ಅವಕಾಶ ಸಿಗ್ಬೋದೇನೋ. ಸೊ ಯಾವತ್ತು ನಮಗೆ ನೋವುಗಳಿವೆ, ಕಷ್ಟಗಳಿವೆ ಅಂತ ನಾವು ಇದೇ ದಾರಿಯಲ್ಲಿ ನೋವುಣತಾ ಕೂತ್ಬಿಟ್ರೆ ಸಾಗ್ಬೇಕಾಗಿರ್ತಕ್ಕಂಥ ದಾರಿ ಬಹುದೂರ ಇರುವುದನ್ನ ನಾವು ಕ್ರಮಿಸ್ಲಿಕ್ಕೆ ಆಗೋದಿಲ್ಲ, ಆ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯವೇ ಇಲ್ಲ. ಏನಂತೀರಾ ಬಂಧುಗಳೇ? ಮತ್ತೊಂದು ಸಂಚಿಕೆಯೊಂದಿಗೆ ಸಿಗ್ತೀನಿ. ಇಂತಿ ನಿಮ್ಮ ಪ್ರೀತಿಯ ಡಾಕ್ಟರ್ ನಂದು ಪೂಜಾರಿ.